ಮಾರ್ಚ್ ಹದಿನೈದಕ್ಕೆ ರಾಜ್ಯಾದ್ಯಂತ ಮೆಹಬೂಬಾ ಕನ್ನಡ ಚಲನಚಿತ್ರ ಬಿಡುಗಡೆ. ತಾಲೂಕಿನ ಬಡ್ಲಹಳ್ಳಿ ಗ್ರಾಮದ ಯುವಕ ಶಶಿ ನಟನೆ ಮಾಡಿರುವ ಚಲನಚಿತ್ರ. ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಗ್ರಾಮದ ಯುವಕ ಬಿಗ್ ಬಾಸ್ ವಿನ್ನರ್ ಶಶಿ ನಟನೆ ಮಾಡಿರುವ ಮೆಹಬೂಬಾ ಕನ್ನಡ ಚಲನಚಿತ್ರ ಪ್ರಪಂಚದಾದ್ಯಂತ ಮಾರ್ಚ್ ಹದಿನೈದಕ್ಕೆ ಬಿಡುಗಡೆಯಾಗಲಿದ್ದು, ಈ ಹಿನ್ನೆಲೆಯಲ್ಲಿ ನಗರದ ವೆಂಕಟಾದ್ರಿ ಕಾಲೇಜಿನಲ್ಲಿ ನಟ ಶಶಿ ಮತ್ತು ಅವರ ತಂಡದಿಂದ ಪತ್ರಿಕಾಗೋಷ್ಠಿಯನ್ನು ಆಯೋಜಿಸಲಾಗಿತ್ತು. ನಟ ಶಶಿರವರು ಮಾತನಾಡಿ, ನಾನು ಪ್ರೊಡ್ಯೂಸ್ ಮಾಡಿ ನಟನೆ ಮಾಡಿರುವ ಮೆಹಬೂಬಾ ಕನ್ನಡ ಚಲನಚಿತ್ರ ಇದೇ ಮಾರ್ಚ್ ಹದಿನೈದಕ್ಕೆ ಪ್ರಪಂಚದಾದ್ಯಂತ ಬಿಡುಗಡೆಯಾಗುತ್ತಿರುವ ಹಿನ್ನೆಲೆ ನನ್ನ ತವರೂರು ಚಿಂತಾಮಣಿಯಲ್ಲಿಯೂ ಸಹ ರಿಲೀಸ್ ಮಾಡಿ ನಮ್ಮ ಜನತೆಗೆ ತೋರಿಸಬೇಕು ಎಂಬ ಆಸೆಯಿಂದ ನಿಮ್ಮ ಮೂಲಕ ಚಿಂತಾಮಣಿ ಜನತೆಯಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಬಿಗ್ ಬಾಸ್ನಲ್ಲಿ ನೀವೆಲ್ಲ ವೋಟ್ ಮಾಡಿ ನಿಮ್ಮ ಮತಗಳ ಮೂಲಕ ನನ್ನನ್ನು ಗೆಲ್ಲಿಸಿದ್ದು, ನನ್ನ ಸಿನಿಮಾ ಕೂಡ ನೋಡಿ ಇಷ್ಟವಾದರೆ ಬೇರೆಯವರಿಗೆ ನೋಡಕ್ಕೆ ಹೇಳಿ ನನಗೆ ಪ್ರೋತ್ಸಾಹ ನೀಡಬೇಕು ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಸುರೇಶ್, ವೆಂಕಟಾದ್ರಿ ಕಾಲೇಜಿನ ಪ್ರಾಂಶುಪಾಲರಾದ ನಾರಾಯಣ್ ರೆಡ್ಡಿ ಸೇರಿದಂತೆ ಮತ್ತಿತರರು ಇದ್ದರು.
ಸಣ್ಣ ಜಾಗ ಕೊಡಿ ನಿಮ್ಮ ಮನಸ್ಸಲ್ಲಿ, ಬೆಳೆಯೋಕ್ಕೆ ಒಂದು ಅವಕಾಶ ಕೊಡಿ ನಿಮ್ಮೂರು ಹುಡುಗ. Because ನಾವು ಈ ಚಿಕ್ಕಬಳ್ಳಾಪುರ ಕೋಲಾರ ಅಂದ ತಕ್ಷಣ ಜಾಸ್ತಿ ತೆಲುಗು ಸಿನಿಮಾಗಳನ್ನ ನೋಡ್ಕೊಂಡ್ ಬಂದಿದ್ವಿ. ಕನ್ನಡ ಸಿನಿಮಾ ಅಂದ ತಕ್ಷಣ ನಮ್ಮ ಡಿಸ್ಟ್ರಿಬ್ಯೂಟರು ಈ ಭಾಗಗಳಲ್ಲಿ ಓಡೋದು ಕಷ್ಟ ಸರ್ ಅಂತಾರೆ. ಬಟ್ ಅವ್ರ ಹತ್ರ ಫೈಟ್ ಮಾಡ್ಕೊಂಡು ನಾವು ಕೋಲಾರಲ್ಲಿ ಒಂದು ಥಿಯೇಟ್ರು, ಮುಲ್ಬಾಗಲ್ಲಿ ಒಂದು ಥಿಯೇಟ್ರು, ಚಿಂತಾಮಣಿಲಿ ಒಂದು ಥಿಯೇಟ್ರನ್ನ ಎತ್ಕೊಂಡ್ ಬಂದಿದ್ವಿ. ತಾವುಗಳು ಇದಕ್ಕೆ ಈ ಹೋರಾಟಕ್ಕೆ ಪ್ರತಿಫಲ ಸಿಗೋದು ತಾವುಗಳು ಬಂದು ಥಿಯೇಟ್ರಲ್ಲಿ ಈ ಸಿನಿಮಾನ ನೋಡಿದಾಗ ಬರುತ್ತೆ. ಯಾಕಂದ್ರೆ ಅದೇ ಈಗ ನಾನು ಹೇಳ್ತಿದ್ರೆ ಕಾಟೇರ ಎರಡು ವಾರ ಹೋಯ್ತು, ಹಂಗೆ ಹೇಳ್ಬೇಕಾಗಿಲ್ಲ ತಾವು ಅಂತಂದ್ರಿ. ಬಟ್ ಕಾಟೇರ ಅಂದಿದ ತಕ್ಷಣ ದರ್ಶನ್ ಸರ್ ಅವ್ರಿಗೆ ದೊಡ್ಡ ಫ್ಯಾನ್ ಬೇಸ್ ಇರುತ್ತೆ. ಸಿನಿಮಾ ಚೆನ್ನಾಗಿದ್ರು ಚೆನ್ನಾಗಿಲ್ಲದೆ ಇದ್ರು ಜನ ಹೋಗಿ ಥಿಯೇಟ್ರಲ್ಲಿ ನೋಡ್ತಾರೆ. ಚೆನ್ನಾಗಿದೆ ಅಂದಿದ ತಕ್ಷಣ ಎರಡನೇ ವಾರ ಮೂರನೇ ವಾರ ಓಡೋಕೆ ಶುರು ಆಗುತ್ತೆ. Because the first fans ಯಾರಿದ್ದಾರೆ ಅವ್ರ ಫ್ಯಾನ್ಗಳು ಥಿಯೇಟರ್ಗೆ ಹೋಗಿ ನೋಡ್ತಾರೆ. ಸೊ ನನಗೆ ಫ್ಯಾನ್ಸ್ ಅನ್ನೋರು ಯಾರಿಲ್ಲ, ಎಲ್ಲ ವೆಲ್ ವಿಷರ್ಸ್ ಇರೋದು. ನಿಮ್ಮ ಮನೆ ಹುಡುಗ, ನಿಮ್ಮ ಮನೆ ಮಗ ನಾನು. ನೀವುಗಳು ಮಗ ಅಂತ ಹರಸಿ ಒಂದ್ಸಾರಿ ಒಳಗಡೆ ಹೋಗಿ ಸಿನಿಮಾ ಚೆನ್ನಾಗಿದ್ರು ಚೆನ್ನಾಗಿಲ್ದೇ ಇದ್ರು ಥಿಯೇಟರ್ ಹೋಗಿ ಒಂದ್ಸಾರಿ ನೋಡಿದ್ರೆ ಅವಾಗ ಚೆನ್ನಾಗಿದೆ ಅಂದ್ರೆ ಬೇರೆಯವ್ರಿಗೆ ಸೆಕೆಂಡ್ ಸರ್ಕಲ್ ವರ್ಗೂ ತಲುಪತ್ತದನ್ನ. ಯಾರೂ ನೋಡ್ಲಿಲ್ಲ, ನಾವು ವೆಯ್ಟ್ ಮಾಡೋಣ, ನೆಕ್ಸ್ಟ್ ವಾರಕ್ಕೆ ವೆಯ್ಟ್ ಮಾಡೋಣ, ಅದ್ರ ನೆಕ್ಸ್ಟ್ ವಾರಕ್ಕೆ ವೆಯ್ಟ್ ಮಾಡೋಣ ಅನ್ಕೊಂಡ್ರೆ ಜನ ಥಿಯೇಟರ್ ತೆಗೆದುಬಿಡ್ತಾರೆ.
ಈ ಸಿನಿಮಾದಲ್ಲಿ ಜನ.
ನೋಡ್ಬೇಕು ಅಂತ ಅಂದ ತಕ್ಷಣ ನಾನು ನಿಮ್ಮೂರು ಹುಡುಗ, ಫಸ್ಟ್ ಪಾಯಿಂಟ್. ನಿಮ್ಮ ಮನೆಯಲ್ಲಿ ಒಂದು ಮಗನ್ನ ಅಥವಾ ಯಾರಾದ್ರೂ ಒಬ್ಬನ್ನ ಹೆಂಗ್ ಬೆಳೆಸ್ತೀವಿ ನಾವು, ಸಪೋರ್ಟ್ ಮಾಡ್ಬೇಕು, ಅವ್ರನ್ನ ಬೆಳಿಬೇಕು ಅಂತಾರಲ್ಲ. ಪಾಯಿಂಟ್ ಒನ್, ನೀವು ಸಿನಿಮಾ ಯಾಕೆ ನೋಡ್ಬೇಕು? ಚಿಂತಾಮಣಿ, ಕೋಲಾರ, ಚಿಕ್ಕಬಳ್ಳಾಪುರ ಪ್ರಾಂತ್ಯದವರು, ನಾನು ನಿಮ್ಮನೆ ಮಗ, ನೀವುಗಳು ಈ ಸಿನಿಮಾನ ನೂರು ರೂಪಾಯಿ ನೂರೈವತ್ತು ರೂಪಾಯಿ ಟಿಕೆಟ್ ಕೊಟ್ಟು ನೋಡ್ಬೇಕು. ಎರಡನೇದು, ನನ್ನನ್ನು ಆಸ್ ಎ ವ್ಯಕ್ತಿಕವಾಗಿ ವ್ಯಕ್ತಿಗತವಾಗಿ ನೀವು ನೋಡಿದ್ರೆ ನಾನು ಸಾಕಷ್ಟು ರೈತ ಚಳವಳಿಗಳಾಗಿರಲಿ ಅಥವಾ ಬೇರೆ ಪ್ರತಿಭಟನೆಗಳಾಗಲಿ ಭಾಗಿಯಾಗಿದ್ದೀನಿ. ಆ ಭಾಗಿಯಾಗಕ್ಕೆ ಕಾರಣ ಏನು ಅಂದ್ರೆ ಈ ಮೆಹಬೂಬಾ ಅನ್ನೋ ಒಂದು ಕಥೆಯಲ್ಲಿರುವ ಸಾರಾಂಶ. ಈ ಮೂರು ವರ್ಷಗಳ ಕಾಲ ಈ ಕಥೆಯಲ್ಲಿ ಟ್ರಾವೆಲ್ ಮಾಡಿರೋ ನನ್ನ ಜರ್ನಿ ಸಮಾಜದ ಕೆಲವು ವಿಚಾರಗಳ ಬಗ್ಗೆ ಮಾತಾಡಕ್ಕೆ ಧ್ವನಿ ಅಂತ ಅಂತ ನನ್ನನ್ನ ಬದಲಾಯಿಸಿದೆ. ಅಂತ ಪರಿಸ್ಥಿತಿಲಿ ಈ ಸಿನಿಮಾನ ನೋಡಿದ ತಮ್ಮನ್ನು ಒಂದು ತರದ ಡಿಫ್ರೆನ್ಸಿಯೇಷನ್ ಇರಬಾರ್ದು, ಮನುಷ್ಯ ನಾವೆಲ್ಲ ಮಾನವ ವಿಶ್ವ ಮಾನವ ಸಂದೇಶವನ್ನು ಸಾರುವಂತ ಕುವೆಂಪುರವರ ವಿಶ್ವ ಮಾನವ ಸಂದೇಶನ ಸಾರುವಂತಹ ಸಿನಿಮಾ ಇದು. ಸೊ ಹಂಗಾಗಿ ಈ ಸಿನಿಮಾ ನೀವು ಥಿಯೇಟರಿಂದ ಹೊರಗಡೆ ಬಂದಿದ ತಕ್ಷಣ ಒಂದು ಫುಲ್ಫಿಲ್ಮೆಂಟ್ ಅಲ್ಲಿ ಬರ್ತೀರಾ, ಏ ಸೂಪರ್ ಆಗಿದೆ ಗುರು ಸಿನಿಮಾ, ತುಂಬಾ ಚೆನ್ನಾಗಿದೆ, ಒಂದು ಹೊಸ ತಂಡ ಮಾಡಿದೆ ಅಂತ ಅನ್ಸಲ್ಲ ಅನ್ನೋ ಒಂದು ಸ್ಟ್ರಾಂಗ್ ಕಾನ್ಫಿಡೆನ್ಸ್ ಇದೆ. It gives a strong message ಯಾರು ಸಿನಿಮಾ ನೋಡ್ತಾರ ಅವ್ರಿಗೆ.
ಸರ್, ಇದೇನು ಫ್ಯಾಮ್
ನಾನಿವಾಗ ನಮ್ಮ ತಾಯಿನ ಪಕ್ಕದಲ್ಲಿ ಇಟ್ಕೊಂಡು ಇಷ್ಟು ಈ ಲವ್ ಸ್ಟೋರಿ ಸಿನಿಮಾನ ನೋಡ್ಬೋದು. ಅಷ್ಟು ಸ್ವಚ್ಛವಾದ ಪ್ರೀತಿ, ಅಷ್ಟು ಸ್ವಚ್ಛವಾದ ಕತೆ ಇದು. ಹಿಂದೂ ಮುಸ್ಲಿಂ ಲವ್ ಸ್ಟೋರಿನ ಮಾತಾಡುವಂತ ಹೇಳುವಂತ ಕತೆ ಇದು. ಯಾವುದೇ ಕಾಂಟ್ರವರ್ಸಿಗಳಿಲ್ಲದೆ ಪ್ರೀತಿಯನ್ನ ಮಾತಾಡುವಂತ ಒಂದು ಕತೆ ಮೆಹಬೂಬಾ.
ಇದರಲ್ಲಿ
ನಾವೆಲ್ಲ ಒಂದು ಅನ್ನೋಂಥ ಒಂದು ಸಂದೇಶ ಡೆಫಿನೆಟ್ ಆಗಿರುತ್ತೆ ಸರ್.
ಹಿಂದೂ ಮುಸ್ಲಿಂ ಸಮೈಕ್ಯತೆ.
ಸಾಮೂಹಿಕತೆಯನ್ನು ಸಾರುತ್ತೆ, ಸಮಾನತೆಯನ್ನು ಸಾರುವ ಮೆಹಬೂಬಾ, ಏಕತೆ ಬಗ್ಗೆ ಮಾತಾಡುವಂತ ಮೆಹಬೂಬಾ ಸಿನಿಮಾ ಇದು. ನಾವು ಹಿಂದೂ ಮುಸ್ಲಿಂ ಅಂದಿದ ತಕ್ಷಣ ಒಂದು ನಾಲ್ಕು ಕ್ವಶನ್ಗಳು ಅದ್ರ ಪಾಡಿಗೆ ಅದು ಉಟ್ಕೊಂಡ್ಬಿಡುತ್ತೆ.
ಅದೇ correct.
ಯಾಕೆ ಉಟ್ಕೊಂಡ್ಬಿಡುತ್ತೆ? ಆ ಗೊಂದಲ ನಮ್ಮ ಮನಸ್ಸಲ್ಲಿದೆ, ಆ ಪ್ರೀತಿ ಮಾಡೋರ ಮನಸ್ಸಲ್ಲಿ ಯಾವತ್ತೂ ಇರೋದಿಲ್ಲ, ಅಥವಾ ಸಾಮಾನ್ಯವಾಗಿ ಇರೋದಿಲ್ಲ. ನಾವು ನಾವಾಗ ನಾವು ಗೊಂದಲಗಳನ್ನ ಶುರು ಮಾಡ್ಕೊಂತೀವಿ. ಆ ಗೊಂದಲಗಳಿಗೆ ಯಾವುದೇ ಅವಕಾಶ ಕೊಡದೇ ಇರೋವಂಥ ಸಿನಿಮಾ ಮೆಹಬೂಬಾ. ತುಂಬಾ ಅಚ್ಚುಕಟ್ಟಾಗಿ ಕ್ಲಿಯರ್ ಆಗಿ ನಡ್ಕೊಂಡು ಹೋಗುವಂಥ ಸಿನಿಮಾ ಮೆಹಬೂಬಾ ಮಾರ್ಚ್ ಹದಿನೈದಕ್ಕೆ.
Okay
ಯಾವ ಥಿಯೇಟ್ರಲ್ಲಿ?
ಬರೀ ಹೀರೋ ಹೀರೋಯಿನ್ ವ್ಯೂ ಪಾಯಿಂಟ್ ಅಲ್ಲಿ ಹೋಗಲ್ಲ ಸರ್ ಇದು. ಈ ಸಿನಿಮಾ ಅಲ್ಲಿ ಇಬ್ಬರು ಪ್ರೇಮಿಗಳು ಲವ್ ಮಾಡ್ತಿರುವಾಗ ಅವ್ರ ತಂದೆ ತಾಯಿ ಅವ್ರ ವ್ಯೂ ಪಾಯಿಂಟ್ ಹೋಗುತ್ತೆ. ಸೊ ಯಾವುದೋ ಒಂದು ಮೆಚೂರ್ ಇರೋಂಥ ಹುಡುಗ, ಅಯ್ಯೋ ನಮ್ಮ ತಂದೆ ತಾಯಿ ಹಿಂಗೆ ಯೋಚನೆ ಮಾಡ್ತಾರಲ್ಲ, ಬಹುಶಃ ನಾನು ಇದು ಮಾಡಬಾರ್ದಾ, ಮಾಡಬಹುದಾ, ನನ್ನ ಫೈನಾನ್ಷಿಯಲ್ ಸ್ಟೇಟಸ್ ಏನು ಅಂತ ತಿಳ್ಕೊಳ್ಳೋ ಅಂತ ಒಂದು ಮೆಸೇಜು ಸ್ಟ್ರಾಂಗ್ ಆಗಿದೆ. ಅಂಡ್ ಆಲ್ಸೋ ಫಾರ್ that ಹುಡುಗಿ ಬಂದು P H D in agriculture ಮಾಡ್ತಿರ್ತಾರೆ, ನಮ್ಮ ಫ್ಲೇವರ್ನ ಒಂದು ಇದೆ ಸಿನಿಮಾ ಅಲ್ಲಿ. ಅದೆಲ್ಲದಕ್ಕೂ ಮೀರಿ ಇದು ನೈಜ ಘಟನೆ. ಕೇರಳ ಅಲ್ಲಿ ಪೊನ್ನಾಣಿ ಅನ್ನೋ ಒಂದು ಊರಲ್ಲಿ ನಡೆದಂತಹ ರಿಯಲ್ ಇನ್ಸಿಡೆಂಟ್ನ ಒಂದು ಆರ್ಟಿಕಲ್ ಬೇಸ್ಡ್ ಸಿನಿಮಾನ ಕತೆ ಮಾಡಬೇಕು ಅಂತ ಹೋದಾಗ ಸ್ಟಾರ್ಟ್ ಆದ ಜರ್ನಿ ಇದು. ಈ ಜರ್ನಿಯಲ್ಲಿ ಸಾಕಷ್ಟು ಜನ ನನ್ನ ಜೊತೆಗೆ ಬಂದರು, ಹಲವಾರು ಜನ ಕೈ ಬಿಡ್ತಾ ಹೋದ್ರು. ಸೊ ಕೊನೆಗೆ ಈ ಸಿನಿಮಾನ ನಾವೇ ತಗೊಂಬರ್ಬೇಕು, ನಾವೇ ಪ್ರೊಡ್ಯೂಸ್ ಮಾಡಬೇಕು ಅನ್ನೋ ಕಾರಣಕ್ಕೆ ನಾನು ಪ್ರೊಡ್ಯೂಸ್ ಆಗಿದ್ದು. ದುಡ್ಡು ಜಾಸ್ತಿ ಆಗಿ ಪ್ರೊಡ್ಯೂಸರ್ ಆದವನಲ್ಲ ಅಣ್ಣ. ಒಂದು ಸಿನಿಮಾ ಹೊರಗಡೆ ಬರಬೇಕು. ಈ ಸಿನಿಮಾ ನನಗೊಬ್ಬನಿಗೆ ಜೀವನ ತಂದು ಕೊಡೋದಲ್ಲ, ಡೈರೆಕ್ಟರ್ಗೆ ಜೀವನ ತಂದು ಕೊಡುತ್ತೆ, ಹೀರೋಯಿನ್ ಕಟ್ಕೊಡುತ್ತೆ, ಕ್ಯಾಮ್ರಾಮನ್ ಕಟ್ಕೊಡುತ್ತೆ, ಸಾಕಷ್ಟು ಜನರಿಗೆ ಜೀವನನ ಬದಲಾಯಿಸಬಹುದಾದಂಥ ಸಿನಿಮಾ ಮಧ್ಯಕ್ಕೆ ನಿಲ್ಬಾರ್ದು ಅನ್ನೋ ಕಾರಣಕ್ಕೆ ಸಿನಿಮಾ ಅಲ್ಲಿ hero will fight for an agenda. So ಈ ಸಿನಿಮಾಗೋಸ್ಕರ ನಾನು ಫೈಟ್ ಮಾಡ್ತಾ ಇದ್ದೀನಿ. ಸೊ ಈ ಸಿನಿಮಾಗೆ ನಿಜವಾದ ಹೀರೋ ಬಂದು ಕತೆ, ಬಟ್ ಈ ಸಿನಿಮಾಗೋಸ್ಕರ ಹೀರೋ ನಾನೇ ಅಂತ ಅನ್ಕೊಂತೀನಿ. Because ಇದು ಮಾರ್ಚ್ ಹದಿನೈದಕ್ಕೆ ಬರಬೇಕು ಅಂತ ಸಾಕಷ್ಟು ಸವಾಲುಗಳನ್ನ ಎದುರಾಕೊಂಡ್ ಬರ್ತಾ ಇರೋಂಥದ್ದು.
okay, thank you sir.